ನನ್ನ ತಂದೆ ತಾಯಂದರು ಯಾವತ್ತೂ ಆ ಕೆಲಸ ಮಾಡಲಿಲ್ಲ, ನೀನು ಖುಷಿ ಬಂದಂಗೆ ಬೆಳ್ಕೊಂಡು ಹೋಗು ಅಂತ ಬಿಟ್ಟರು. ಸೊ ಹಾಗಾಗಿದ್ದರಿಂದ ನನ್ನೆಲ್ಲ ಆಸೆಗಳನ್ನ ನಾನು ಕಂಡ್ಕೊಳ್ಳೋಕೆ ಸಾಕಾರವಾಯಿತು. ಸೊ ಮನುಷ್ಯರಾದಂಥ ನಾವು ಹಸಿರಿನ ಜೊತೆ ಯಾಕಿರಬೇಕು ಅನ್ನೋದೊಂದು ಈ ಇತ್ತೀಚಿನ ದಿನಗಳೇ ಭಾಳ ಪ್ರಾಮುಖ್ಯತೆ ಪಡ್ಕೋತಾ ಇದೆ. ನಮ್ಮ ಮಕ್ಕಳನ್ನೆಲ್ಲ ನಾವು ನೋಡಿದ್ದೀರಿ, ಈಗ ಅವಾಗಲೇ ಹಸಿರನ್ನ ಬಿಟ್ಟು ಮುಂದಕ್ಕೆ ಹೋಗ್ಬಿಟ್ಟಿದ್ದಾವೆ ಎಲ್ಲ ಗ್ಯಾಡ್ಜೆಟ್ಸಲ್ಲೇ. ಇತ್ತೀಚೆಗಂತೂ ಆ್ಯಪ್ಸ್ ಬಂದಿದ್ದಾವೆ, ಬೆಂಗಳೂರಿನಲ್ಲೆಲ್ಲ ಮ್ಯಾನೇಜ್ ಫಾರ್ಮಿಂಗ್ ಅಂತ ಮಾಡ್ತಾರೆ. ನೀವು ಮನೆಯಲ್ಲೇ ಕೂತ್ಕೊಂಡು ಒಂದು ಎರಡು ಎಕರೆ, ಒಂದು ಎಕರೆ, ಅರ್ಧ ಎಕರೆ, ಕಾಲು ಎಕರೆ ಜಮೀನು ತೊಗೊಂಡು ನಿಮ್ಮ ಮೊಬೈಲ್ನಲ್ಲಿ ಯಾವ ತುಂಡದಲ್ಲಿ ಯಾವ ಬೆಳೆ ಹಾಕಬೇಕು ಅಂತ ನೀವು ಮೊಬೈಲ್ನಲ್ಲಿ ಸೆಲೆಕ್ಟ್ ಮಾಡಿ ಹಾಕಿದ್ರೆ ಅಲ್ಲಿ ಆ ಬೆಳೆ ಕುತ್ಕೊಳ್ಳುತ್ತೆ. ಆನಂತರ ಭಾರತ ದೇಶ ವ್ಯವಸಾಯದಲ್ಲಿ ಅಥವಾ ನಮ್ಮ ಆಹಾರ ಉತ್ಪಾದನಾ ಸಮ್ ಇದು ಕ್ಷಮತೆಯಲ್ಲಿ ಎಪ್ಪತ್ತನೇ ದಶಕಕ್ಕಿದ್ದಕ್ಕೂ ಇವತ್ತಿನ ಕಾಲಕ್ಕೂ ಬಹಳ ವ್ಯತ್ಯಾಸ ಆಗಿದೆ. We are a surplus country ಈಗ.
ನಮಸ್ಕಾರ ಯವ್ವ,
ಹಿಂಗ ನಮಸ್ಕಾರ ರೀ.
ಆರಾಮಿದ್ದೀರಿ?
ಆರಾಮದೀವ್ರಿ.
ನಿಮ್ಮ ಆಶೀರ್ವಾದ ಇರ್ಲಿ.
ಆಯ್ತಪ್ಪ, ಒಳ್ಳೇದಾಗಲಿ.
ಹಾ.
ತುಂಬ ತುಂಬ ಸಂತೋಷ.
ನನ್ನ ತಂದೆ ತಾಯಂದರು ಯಾವತ್ತೂ ಆ ಕೆಲಸ ಮಾಡಲಿಲ್ಲ, ನೀನು ಖುಷಿ ಬಂದಂಗೆ ಬೆಳ್ಕೊಂಡು ಹೋಗು ಅಂತ ಬಿಟ್ಟರು. ಸೊ ಹಾಗಾಗಿದ್ದರಿಂದ ನನ್ನೆಲ್ಲ ಆಸೆಗಳನ್ನ ನಾನು ಕಂಡ್ಕೊಳ್ಳೋಕೆ ಸಾಕಾರವಾಯಿತು. ಸೊ ನನ್ನ ಮೊದಲಿಂದನೂ ನಮ್ಮದು ಮೂಲ ತುಮಕೂರು ಜಿಲ್ಲೆ ಶಿರಾ ತಾಲೂಕು ನಮ್ಮ ಊರು. ಸೊ ಅಲ್ಲಿ ಹೊಲಗಳೆಲ್ಲ ಓಡಾಡಿ ಶೇಂಗಾ, ಅಲ್ಲೂ ತುಂಬ ಶೇಂಗಾ ಬೆಳೀತಾರೆ. ಸೊ ಅಲ್ಲೂ ಶೇಂಗಾ ಕಿತ್ಕೊಂಡು ತಿಂದ ಅನುಭವ ಇದೆ. ಹಾಗಾಗಿ ನನಗೆ ಮೊದಲಿಂದನೂ ಆ ಕೃಷಿ ಅನ್ನೋದು ಒಂದು ಮನಸ್ಸಿನಲ್ಲಿತ್ತು. ನಾವು ನನ್ನ ತಂದೆ ಕಾಲಕ್ಕೆ ಬೆಂಗಳೂರಿನಲ್ಲಿ ನೆಲೆಸಿದ್ರಿಂದ ಅಷ್ಟು ನಾವು ಹಾಗೆ ತೊಡಗಿಸ್ಕೊಂಡಿರಲಿಲ್ಲ, ಬಟ್ ಹೋಗಿ ಬರೋದಿತ್ತು. ಆ ನಂತರ ಏನಾಯಿತು ಅಂದರೆ, ಈ ಹಸಿರು ಕೃಷಿಗಿಂತ ಹೆಚ್ಚು ನನಗೆ ಹಸಿರು ಸೆಳೀತಾ ಇತ್ತು. ಅದಾಗಿ ನನ್ನ ನಮ್ಮ ಮುರಡಿಯವ್ರು ಹೇಳ್ದಂಗೆ, ಶ್ರೀಪಾದ್ ಮುರಡಿಯವ್ರು ಹೇಳ್ದಂಗೆ ಸ್ಕೌಟಿಂಗ್ ಅಂತ ಸ್ಕೂ ಶಾಲಾ ದಿನಗಳಲ್ಲಿ ಸ್ಕೌಟಿಂಗ್ ಸೇರಿಕೊಂಡಾಗ ನಮಗೆ ಈ ಹಸಿರಿನ ಬಗ್ಗೆ ಸಾಕಷ್ಟು ಕೆಲಸ ಇತ್ತು. ಎನ್ ಸಿ ಸಿನಲ್ಲಿ ಕೆಲಸಗಳು ಮಾಡ್ತಾಯಿದ್ದು. ಆ ನಂತರ ವನ್ಯಜೀವಿ ಸಂರಕ್ಷಣೆಯಲ್ಲಿ ತೊಡ್ಕೊಂಡೆ ನಾನು. ಸೊ ಕಾಡು ಸುತ್ತೋದು, ದಕ್ಷಿಣ ಭಾರತದಿಂದ ಉತ್ತರ ಭಾರತದವರೆಗೂ ಸಾಕಷ್ಟು ಎಲ್ಲ ಕಾಡುಗಳಲ್ಲೂ ಕಾಡು ಸುತ್ತಿದ್ದೀನಿ. ಸೊ ಅಲ್ಲಿ ಇದ್ದಂಥ ದಿನಗಳಲ್ಲಿ ಅಲ್ಲಿ ಕಾಡಂಚಿನ ಜನರು, ಅಲ್ಲಿ ಅದ್ರ ಒಳಗಿರೋಂಥ ಆದಿವಾಸಿಗಳು, ಅವ್ರ ಜೊತೆ ಇಂಟ್ರ್ಯಾಕ್ಟ್ ಮಾಡಿದಾಗ, ಅವ್ರ ಜೊತೆ ಕಾಲ ಕಳೆದಾಗ ಅಲ್ಲಿ ಅವರ ಸಂಸ್ಕೃತಿ, ನಾವು ಯಾವ ಕಾರಣಕ್ಕಾಗಿ ಕಾಡಿನ ಜೊತೆ ಹಸಿರಿನ ಜೊತೆ ಇರಬೇಕು ಅನ್ನೋ ಒಂದು ಮಂದಟ್ಟಾಯಿತು. ಅದೊಂದು ನನಗೆ ನೆಲೆ ಹೊರ್ತು, ಇದು ನಿಜ ಇದೆ, ಇಲ್ಲೇನೋ ಒಂದು ಸತ್ವ ಇದೆ ಅಂತ. ಅದಾದಮೇಲೆ ನನ್ನ ದೇವ್ರ ದಯದಿಂದ ಒಂದು ಒಳ್ಳೆ ಪ್ರೊಫೆಷನ್ ಇದ್ದಿಂದ I ಟಿನಲ್ಲಿದ್ದೆ, ಒಂದು ಹದಿನೆಂಟು ವರ್ಷ ಕೆಲಸ ಮಾಡಿದ್ದೀನಿ. ಒಂದು ಅವ್ರು ಹೇಳ್ದಂಗೆ ಸಾಕಷ್ಟು ದೇಶಗಳಲ್ಲಿ ಸುತ್ತೋ ಒಂದು ಅವಕಾಶನೂ ಸಿಕ್ತು. ಬಟ್ ಯಾವುದೇ ದೇಶದಲ್ಲಿ ಹೋದ್ರೂ ನಾನು ನನ್ನ ಐದು ಗಂಟೆವರೆಗೂ ನನ್ನ ಕೆಲಸ ಆದರೆ ಅದಾದಮೇಲೆ ಮಾಡ್ತಾಯಿದ್ದ ಕೆಲಸ ಊರು ಸುತ್ತೋದು, ಕಾಡು ಸುತ್ತೋದು, ಅಲ್ಲಿನ ಲೋಕಲ್ ರೈತರ ಜೊತೆ ಸಂವಾದ ಮಾಡೋದು, ಅವ್ರು ಹೇಗೆ ಬದುಕು ಕಂಡುಕೊಂಡಿದ್ದಾರೆ ಅಂತ ತಿಳ್ಕೊಳ್ಳೋವಂಥದ್ದು. ಸೊ ಇದೆಲ್ಲ ಕಂಡುಕೊಂಡ ನಂತರ ಬೆಂಗಳೂರಿಗೆ ಬಂದಾಗ ನನಗೆ ಒಂದು ಮನಸ್ಸಿತ್ತು, ಏನೇ ಆದ್ರೂ ನಲ್ವತ್ತು ವರ್ಷದವರೆಗೂ ಈ ಬದುಕು, ಆ ನಂತರ ಒಂದು ತೋಟ ಕಟ್ಟಬೇಕು ಅಂತ ಆಸೆ ಇತ್ತು. ಸೊ ಈ ಇಷ್ಟು ನನ್ನ ಪ್ರೀ ಕ್ವಾಲಿಫಿಕೇಷನ್ಸ್ ಇದ್ರ ಬಗ್ಗೆ ಮಾತಾಡಲಿಕ್ಕೆ. ಸೊ ಹಾಗಾಗಿ ಆನಂತರ ಬಂದಾಗ ಪ್ರವಾಸೋದ್ಯಮ ಅಂತ ಬಂದಾಗ ನನಗೆ ಏನು ಮಾಡಿದೆ ಅಂತಂದರೆ, ಮನುಷ್ಯರಾದಂಥ ನಾವು ಹಸಿರಿನ ಜೊತೆ ಯಾಕಿರಬೇಕು ಅನ್ನೋದೊಂದು ಈ ಇತ್ತೀಚಿನ ದಿನಗಳೇ ಭಾಳ ಪ್ರಾಮುಖ್ಯತೆ ಪಡ್ಕೋತಾ ಇದೆ. ನಮ್ಮ ಮಕ್ಕಳನ್ನೆಲ್ಲ ನಾವು ನೋಡಿದ್ದೀರಿ, ಈಗ ಅವಾಗಲೇ ಹಸಿರನ್ನ ಬಿಟ್ಟು ಮುಂದಕ್ಕೆ ಹೋಗ್ಬಿಟ್ಟಿದ್ದಾವೆ ಎಲ್ಲ ಗ್ಯಾಡ್ಜೆಟ್ಸಲ್ಲೇ. ಇತ್ತೀಚೆಗಂತೂ ಆ್ಯಪ್ಸ್ ಬಂದಿದ್ದಾವೆ, ಬೆಂಗಳೂರಿನಲ್ಲೆಲ್ಲ ಮ್ಯಾನೇಜ್ ಫಾರ್ಮಿಂಗ್ ಅಂತ ಮಾಡ್ತಾರೆ. ನೀವು ಮನೆಯಲ್ಲೇ ಕೂತ್ಕೊಂಡು ಒಂದು ಎರಡು ಎಕರೆ, ಒಂದು ಎಕರೆ, ಅರ್ಧ ಎಕರೆ, ಕಾಲು ಎಕರೆ ಜಮೀನು ತೊಗೊಂಡು ನಿಮ್ಮ ಮೊಬೈಲ್ನಲ್ಲಿ ಯಾವ ತುಂಡದಲ್ಲಿ ಯಾವ ಬೆಳೆ ಹಾಕಬೇಕು ಅಂತ ನೀವು ಮೊಬೈಲ್ನಲ್ಲಿ ಸೆಲೆಕ್ಟ್ ಮಾಡಿ ಹಾಕಿದ್ರೆ ಅಲ್ಲಿ ಆ ಬೆಳೆ ಕುತ್ಕೊಳ್ಳುತ್ತೆ. ಆನಂತರ ಅದು ನಿಮ್ಮ ಮನೆಗೆ ಬರುತ್ತೆ, ಅದು ಯಾರೋ ಬೇರೆಯವ್ರು ಮಾಡ್ತಾರೆ, ಸೊ ನಿಮಗೆ ಕಳಿಸ್ತಾರೆ ಅನ್ನೋದು ಇದು ಕೃಷಿ ಇವತ್ತಿನ ನಡೀತಾ ಇರೋವಂಥದ್ದು. ಅದ್ರ ಮಧ್ಯೆ ನಮ್ಮ ಮಕ್ಕಳು ನಿಜವಾಗ್ಲೂ ಕೃಷಿ ಮಾಡ್ತಾರೆ ಅನ್ನೋದು ಯೋಚಿಸ್ಲಿಕ್ಕೂ ಅಸಾಧ್ಯ. ಸೊ ಈ ನಿಟ್ಟಿನಲ್ಲಿ ಯೋಚನೆ ಮಾಡ್ತಾ ಹೋದಾಗ ಏನಾಗುತ್ತೆ ಅಂತಂದರೆ, ನಾನು ಯಾವಾಗಲೂ ಹೇಳೋದು, ಈ ಕಾಲೇಜು ಎಲ್ಲೇ ಹೋದರೂ ಈ ಮಾತು ಹೇಳ್ತೀನಿ, ನಾವು ಏನೇ ಸಾಧನೆ ಮಾಡಿದರೂ ನಮ್ಮ ಪರಿಸರದ ಜೊತೆ ಇಟ್ಕೋಬೇಕಾದಂಥ ಒಂದು ಮೂಲಭೂತ ಅವಶ್ಯಕತೆ ಇದೆ. ಯಾತಕ್ಕೆ ಅಂತಂದರೆ, ಸೈಂಟಿಸ್ಟ್ ಯಾವಾಗಲೂ ಹೇಳ್ತಾರೆ, ವಿಜ್ಞಾನಿಗಳು, ನಮ್ಮ ಜೀವ ಪ್ರಭೇದಗಳು ಏನಿದ್ದಾವೆ ಅವನ್ನೆಲ್ಲ ಐದು ಪಂಗಡಗಳಾಗಿ ವಿವರಿಸ್ಕೊಂಡು ವಿವರಿಸಿದ್ದಾರೆ. ಪ್ರಾಣಿ ವರ್ಗ, ಸಸ್ಯವರ್ಗ, ಫಂಗೈ, ಅಣಬೆಗಳು ಮತ್ತು ಸೂಕ್ಷ್ಮಜೀವಿಗಳು ಅಂತ. ಇವು ಐದು ಪಂಗಡಗಳನ್ನ ಗಮನಿಸಿದ್ರೆ ನಾವೇನೇ ಸಾಧನೆ ಮಾಡಿದರೂ ಮೂಲ ಹುಡುಕೊಂಡ್ರೆ ನಾವೆಲ್ಲ ಪ್ರಾಣಿ ವರ್ಗಕ್ಕೆ ಸೇರಿದಂಥ ಒಂದು ಜೀವಿ. ಮತ್ತು ಈ ಪರಿಸರ ಏನಿದೆ ಇದು ನಮ್ಮ ಆವಾಸ ಸ್ಥಾನ ಆದಂಥದ್ದು. ಸೊ ಅಲ್ಲಿಂದ ಮುಂದೆ ಹೋಗಿ ದಾ ಎಲ್ಲೋ ಹಳ್ಳಿ, ಇದು ಹಳ್ಳಿಯಿಂದ ನಗರಗಳಿಗೆ ಸೇರಿಕೊಂಡಿದ್ರಿಂದ ಅದರ ಸ್ಥಾ ಅದರದ್ದೇ ಆದಂಥ ಸಮಸ್ಯೆಗಳನ್ನ ಆಗಲೇ ಅನುಭವಿಸ್ತಾ ಇದ್ದೀವಿ. ಇದೊಂದು ಕಾರಣಕ್ಕೆ ನಾನು ಈ ಮಿಟ್ಟಲ್ಲಿ ಎರಡು ತೆರೆ ನೋಡಬೇಕು. ಒಂದು, ಕೃಷಿ ಪ್ರವಾಸೋದ್ಯಮ ಮಾಡಬೇಕಾದ್ರೆ ಎರಡು ವ್ಯಾಯಾಮ ಇದೆ ಅದಕ್ಕೆ. ಒಂದು, ಕೃಷಿ ಪ್ರವಾಸೋದ್ಯಮ ಮಾಡಲಿಕ್ಕೆ ಹೊರಟಿರುವಂಥ ಕೃಷಿಕನ ಆ್ಯಂಗಲ್, ಇನ್ನೊಂದು ಕೃಷಿ ಪ್ರವಾಸೋದ್ಯಮ ಕ್ಷೇತ್ರಗಳಿಗೆ ಗ್ರಾಹಕರಾಗಿ ಬರುವಂಥ ಕನ್ಸ್ಯೂಮರ್ಸ್ ಆಗಿರ್ಬೋದು ಅಥವಾ ವಿಸಿಟರ್ಸ್, ಅವ್ರ ಮನಸ್ಸಿನಲ್ಲಿ ಏನು ನಡೀತಾ ಇರುತ್ತೆ. ದೇವ್ರ ದಯದಿಂದ ನನ್ನ ಈ ಪ್ರೀ ಕ್ವಾಲಿಫಿಕೇಷನ್ಸ್ ಏನಿತ್ತು ಇವು ನನಗೆಲ್ಲದಕ್ಕೂ ಅವಕಾಶ ಕೊಟ್ಟಿತ್ತು. ಕೃಷಿಕನ್ ಕೃಷಿಕ ಕುಟುಂಬದಿಂದ ಬಂದಿದ್ದರಿಂದ ನಾನು ಕೃಷಿಕನಾಗಿದ್ದೆ. ಆನಂತರ ನಾನು ಸಾಫ್ಟ್ವೇರ್ನಲ್ಲಿ ಇದ್ದಿದ್ದರಿಂದ ಬೇರೆ ಬೇರೆ ದೇಶದಿಂದ ಓದಿದ್ದ, ಅಲ್ಲಿಂದ ಹೇಗೆ ಕೃಷಿ ಟೂರಿಸಮ್ ಹೇಗೆ ಮಾಡ್ತಾರೆ ಅನ್ನೋದು ತಿಳ್ಕೊಂಡಿದ್ದೆ. ಸೊ ಮುಂದೆ ದೇವರದಿಂದ ನಾಲ್ಕು ವೃಕ್ಷ ಅಕ್ಷರ ಕಲ್ತಿದ್ರಿಂದ ಇದರ ಅನಿವಾರ್ಯತೆಯನ್ನು ಕಂಡುಕೊಂಡಿದ್ದೆ. ಇವನ್ನೆಲ್ಲ ಒಟ್ಟಿಗೆ ಸೇರಿಸಿದಾಗ ಒಂದು ನಿಜವಾದ ಒಳ್ಳೆ ಸೊಲ್ಯೂಷನ್ ಅಂತ ಏನು ನಾವು ಹುಡುಕಿದ್ರೆ ಕೃಷಿ ಪ್ರವಾಸೋದ್ಯಮ ನಿಲ್ಲಿದೆ. ಸೊ ಮೊದಲಿಗೆ ನಾವು ಕೃಷಿ ಕೃಷಿಕರಾಗಿ ನಾವು ಇದು ಯಾತಕ್ಕೆ ಮಾಡಬೇಕು ಅಂತ ನೋಡಿದ್ರೆ ಇವತ್ತಿನ ಕೃಷಿ ಸಂಸ್ ಪರಿ ಪರಿಸ್ಥಿತಿ ನಿಮ್ಗೆಲ್ಲರಿಗೂ ಅರ್ಥವಾಗಿದೆ. ನಾನು ಇತ್ತೀಚೆಗೆ ಹೋಗ್ತಾ ಇದ್ದೆ, ಭಾರತ ದೇಶ ವ್ಯವಸಾಯದಲ್ಲಿ ಅಥವಾ ನಮ್ಮ ಆಹಾರ ಉತ್ಪಾದನಾ ಸಂ ಇದು ಕ್ಷಮತೆಯಲ್ಲಿ ಎಪ್ಪತ್ತನೇ ದಶಕಕ್ಕಿದ್ದಕ್ಕೂ ಇವತ್ತಿನ ಕಾಲಕ್ಕೂ ಬಹಳ ವ್ಯತ್ಯಾಸ ಆಗಿದೆ. We are a surplus country. ಈಗ ಅವತ್ತು ನಮಗೆ ಡಿಫಿಸಿಟ್ ಕಂಟ್ರಿ ಇತ್ತು, ಇವತ್ತು ಸರ್ಪ್ಲಸ್ ಕಂಟ್ರಿ. ಅದರಲ್ಲಿ ವೇಸ್ಟ್ ಮಾಡ್ತಾ ಇದ್ದೀವಿ ಅನ್ನೋದು ಬೇರೆ ಮಾತು. ಸೊ ಸರ್ಪ್ಲಸ್ ಕಂಟ್ರಿ ಆಗಿದ್ರಿಂದ ಆದ್ರೂ ಕೃಷಿ ಅಷ್ಟು ಚೆನ್ನಾಗಿ ಆಗಿರ್ಬೇಕಾದ್ರೆ ಕೃಷಿಕನೂ ಅಷ್ಟೇ ಚೆನ್ನಾಗಿ ಆಗಿರ್ಬೇಕಲ್ವಾ? ನಮ್ಮ ಸಜ್ಜನ್ ಅವ್ರು ಯಾವಾಗಲೂ ಹೇಳ್ತಿರ್ತಾರೆ, ನಮ್ಮ ಬೇಲ್ದಂಡಿನ ಸಜ್ಜನ್, ವಿಶ್ವೇಶ್ವರ ಸಜ್ಜನ್ ಅವರು, ಕೃಷಿ ಗೆಲ್ತು ಕೃಷಿಕ ಸೋತ ಅಂತ ಅಲ್ವಾ? ನೀವೆಲ್ಲ ಕೇಳಿರ್ಬೋದು ಅವ್ರ ಮಾತನ್ನ. ಸೊ ಇದು ನಿಜವಾದ, ಇದು ಪ್ರಪಂಚದಲ್ಲಿ ಎಲ್ಲೂ ಇಲ್ಲ. ನೀವು ಅಮೇರಿಕನಲ್ಲಿ ಯಾವುದೇ ಹೋಗಿ ಯಾವುದನೋ ಒಂದು ರೈತನ ಹತ್ರ ಮಾತಾಡಿದ್ರೆ ಅವನು ಪಾಲಿಸಿ ಮೇಕರ್ಸ್ಗೆ ಡಿಕ್ಟೇಟ್ ಮಾಡೋ ಪೊಸಿಷನಲ್ಲಿ ಇರ್ತಾನೆ. ನಾನು ಸ್ವೀಡನ್ನಲ್ಲಿದ್ದಾಗ ಒಬ್ಬ ರೈತನ ಮೂಲೆಯಲ್ಲಿರೋ ತೋಟಕ್ಕೆ ಆ ದೇಶದ ಪ್ರಧಾನಿ ಒಂದು ಕಾರ್ ಹಾಕೊಂಡ್ಬಂದಿದ್ದ. ಯಾಕೆಂದರೆ ಅಲ್ಲಿನ ಆ ದೇಶದ ಪಾಲಿಸಿ ಚೇಂಜಸ್ ಮಾಡಲಿಕ್ಕೆ ಯಾವ ಥರ ಮಾಡಬೇಕು ಅಂತ ಇನ್ಪುಟ್ ಕೇಳಲಿಕ್ಕೆ ಬಂದಿದ್ದು. ಅಂದರೆ ಅವನ ಅಪಾಯಿಂಟ್ಮೆಂಟ್ ತಗೊಂಡು ಅಲ್ಲಿಗೆ ಬರಬೇಕು, ಪ್ರಧಾನಮಂತ್ರಿ ರೈತನ ಜಮೀನಿಗೆ ಬರುವಂಥದ್ದು. ಇದು ಅಲ್ಲಿನ ಸಂಸ್ಕೃತಿ. ಸೊ ಇಲ್ಲಿ ಅಲ್ಲ ಅದು ಯಾತಕ್ಕಾಗಿಲ್ಲ ಅಂತಂದರೆ, ಮತ್ತು ನೀವು ಇನ್ನೊಂದು ಗಮ್ ಗಮನಿಸಿ, ನೀವು ಯಾವುದೇ ವೃತ್ತಿ ತಗೊಳ್ಳಿ, ಒಂದು ರೂಪಾಯಿ ಹಾಕಿದ್ರೆ ಯಾವುದೇ ಬಂಡವಾಳ ಮಾಡಿ ಎಷ್ಟು ಬರ್ಬೋದು? Maximum investment ten percent, twelve percent, mutual funds ನೀವು ಏನೋ ಡಬಲ್ ಏನೇ ಮಾಡಿದ್ರು ಟ್ವೆಂಟಿ ಫೈವ್ ಪರ್ಸೆಂಟ್ ಅದ್ರ ಮೇಲೆ ಬರಲ್ಲ. ಬಟ್ ಕೃಷಿನಲ್ಲಿ ಸಜ್ಜನ್ ಇವ್ರಿಗೆ ಹೇಳ್ತಾ ಇದ್ರಲ್ಲ ಈಗ ನಮ್ಮ ಶಂಕರ್ ಲಂಕಟಿ ಅವರು, ಒಂದು ಬೀಜ ಕೊಡಿ, ಒಂದು ತೆನೆ ಕೊಡಿ, ನಾನು ಹತ್ತು ಎಕರೆಗೆ ಮಾಡ್ತೀನಿ ಅಂತಂದರೆ ಎಷ್ಟು ಪರ್ಸೆಂಟ್ ಆಯಿತು? ನೂರಕ್ಕೂ ಹಂಡ್ರೆಡ್ ಪರ್ಸೆಂಟ್ ಮೇಲೋಯ್ತು. ಇಷ್ಟು ಇನ್ ಇದ್ದಿದ್ದಾಗ, ರಿಸಲ್ಟ್ ಇದ್ದಾಗ ನಾವು ಯಾತಕ್ಕೆ ಸೋಲ್ತಾ ಇದ್ದೀವಿ? ಸೊ ಇವೆಲ್ಲ ಗಮನಿಸಿದಾಗ ಒಂದು, ಗ್ರಾಹಕರಿಗೂ ಸಿಗ್ತಾ ಇಲ್ಲ. ನಾವು ಬೇಕು, ನಾವು ಬೆಳೀತಾ ಇದ್ದೀವಿ, ಕಷ್ಟಪಡ್ತಾ ಇದ್ದೀವಿ, ಬೆಳೀತಾ ಇದ್ದೀವಿ. ಹಾಂ, ನಮ್ಮ ಸರ್ಕಾರನೂ ನಮಗೆ ಬೇಕಾದಂಥ ಎಲ್ಲ ಸವಲತ್ತುಗಳನ್ನ, ಸ್ಕೀಮ್ಗಳನ್ನ ಮಾಡ್ತಾ ಇದೆ. ಬಟ್ ಇದರ ಮುಖ್ಯವಾದಂಥ ಫಲಾನುಭವಿಗಳು ಯಾರಾಗ್ತಾ ಇದ್ದಾರೆ ಅಂದರೆ ಮಧ್ಯವರ್ತಿಗಳು. ಗ್ರಾಹಕರು ನಾವಲ್ಲಿ ಬೆಂಗಳೂರಿನಲ್ಲಿ ಕುತ್ಕೊಂಡು ನಮಗೆ ಬೇಕು ಅಂತ ಕಾಯ್ತಾ ಇರ್ತೀವಿ, ಇಲ್ಲಿ ಬೆಳೆದಿದ್ದು ನಾವು ಮಾರನೆ ಮಾರೋಣ ಅಂತ ಕಾಯ್ತಿರ್ತೀವಿ, ಬಟ್ ಸಿಗೋದಿಲ್ಲ. ಸೊ ಈಗ ನಮ್ಮ ಕ್ಷೇತ್ರಗಳಿಗೆ ಪ್ರವಾಸಿಗರಾಗಿ ಬರುವಂಥವ್ರು ಅವ್ರ ಮನಸ್ಸಿನಲ್ಲಿ ಏನಿರುತ್ತೆ ಅದನ್ನು ಸ್ವಲ್ಪ ಒಂದು ನಿಮಿಷ ಗಮನಿಸೋಣ. ಒಂದು, ನಮ್ಮ ಬೆಂಗಳೂರಂಥ ಮಹಾನಗರಗಳ ಮಕ್ಕಳೆಲ್ಲರೂ ಕೃಷಿಯಿಂದ ಕೃಷಿಯನ್ನು ಹಸಿರೇ ಕಂಡಿಲ್ಲ. ಒಂದು ಉದಾಹರಣೆ ಹೇಳ್ತೀನಿ. ಸೆಂಟ್ ಜೋಸೆಫ್ಸ್ ಕಾಲೇಜ್ ಅಂತ ಒಂದು ಒಳ್ಳೆ ಒಳ್ಳೆ ಹೆಸರಾಂತ ಕಾಲೇಜ್ ಬೆಂಗಳೂರಿನಲ್ಲಿ. ಅಲ್ಲಿನ ಬಿ ಕಾಮ್ ತರಗತಿನಲ್ಲಿ ಓದ್ತಾ ಇದ್ದಂಥ ಒಂದು ನಲ್ವತ್ತು ಜನ ಗ್ರ್ಯಾಜುಯೇಟ್ ಸ್ಟೂಡೆಂಟ್ಸ್ ಬಂದಿದ್ರು ನನ್ನ ತೋಟಕ್ಕೆ. ಅವ್ರು ಬಂದಾಗ ನಾನು ಒಂದು ಸಿಂಪಲ್ ಪ್ರಶ್ನೆ ಕೇಳಿದೆ, ಅಮೇರಿಕಾ ದೇಶದಿಂದ ನಮಗೆ ಬಳುವಳಿಯಾಗಿ ಕೊಟ್ಟಂಥ ಒಂದು ಕಳೆ ಸಸ್ಯದ ಹೆಸರೇಳಿ ಅಂತ.
ನಿಮ್ಗೆಲ್ಲರಿಗೂ ಗೊತ್ತು ಯಾಕೆ ಕೃಷಿಕರು. ಸೊ ಅಲ್ಲಿವ್ರಿಗೆ ಯಾರೊಬ್ಬರಿಗೂ ಅದ್ರ ಪ್ರಶ್ನೆ ಉತ್ತರ ಇರಲಿಲ್ಲ. ನಾನಂತ ಆನಂತರ ಹೇಳಿದೆ, ಅದನ್ನು ಪಾರ್ಥೇನಿಯಂ ಅಂತಾರೆ ಅಂತ. ನೀವು ನಂಬ್ತೀರೋ ಇಲ್ವೋ, ಆ ಮಕ್ಕಳು ಕೇಳಿದ್ರು, ಮುಗ್ಧವಾಗಿ ಕೇಳಿದ್ರು, ಆ ಗಿಡ ತೋರಿಸ್ತೀರಾ ನನಗೆ ಅಂತ. ಬೆಂಗಳೂರಿನಲ್ಲಿ ಬೆಳೆದಿರೋ ಮಕ್ಕಳು ಪಾರ್ಥೇನಿಯಂನ ಕೇಳ್ತಾ ಇದ್ದಾರೆ ನೋಡಲಿಕ್ಕೆ ಅಂತಂದರೆ, ಅಂದರೆ ಪಾರ್ಥೇನಿಯಂ ಕೂಡ ನೋಡೋಕ್ಕಾಗ್ತಿಲ್ಲ ಈಗ ಬೆಂಗಳೂರಿನ ಮಕ್ಕಳು. ಇನ್ನೊಂದೆಲ್ಲ ರಿಪೋರ್ಟಲ್ಲಿ ಯುರೋಪಲ್ಲಿರೋ ಅತ್ಯಂತ ಇದು ಸ್ಟ್ರಿಕ್ಟ್ ಆಗಿರುವಂಥ ಕಾರಾಗೃಹಗಳಲ್ಲಿ ಅಲ್ಲಿನ ಕೈದಿಗಳನ್ನ ಪ್ರತಿದಿನ ಒಂದು ಗಂಟೆ ಹೊರಗಡೆ ಬಿಡ್ತಾರಂತೆ, ಸೂರ್ಯನ ಬಿಸಿಲು ಬೀಳಲಿ ಅಂತ. ನಮ್ಮ ಮಕ್ಕಳು ಎಷ್ಟು ಟೈಮ್ ಸ್ಪೆಂಡ್ ಮಾಡ್ತಾ ಇದ್ದಾರೆ ಹೊರಗಡೆ? ಆ ಹೈ ಸೆಕ್ಯೂರಿಟಿ ಪ್ರಿಸನ್ನಲ್ಲಿರೋ ಕೈದಿಗಳಿಗಿಂತ ಅಧ್ವಾನ ನಮ್ಮ ನಮ್ಮ ಮಕ್ಕಳು. ಬಿಸಿಲಿಗೆ ಹೋಗ್ತಾನೆ ಇಲ್ಲ ಯಾವಾಗಲೂ. ಅವ್ರು ಅವ್ರ ಆಸಕ್ತಿಯಿಂದ ಮಾಡಿದ್ದಲ್ಲ ಅದು, ಅಂಥ ಒಂದು ವ್ಯವಸ್ಥೆಗೆ ನಾವು ಹಾಕಿದ್ದೀವಿ. ನಾನು ನೋಡಿದ್ದೀನಿ, ಪಾಪ ಎಂಟು ಒಂಬತ್ತನೇ ಹತ್ತನೇ ತಾರೀಕಿನ ತರಗತಿನಲ್ಲಿರೋ ಮಕ್ಕಳನ್ನ ಬೆಳಗ್ಗೆ ಐದು ಗಂಟೆಗೆ ಬೇಸ್ ಕೋಚಿಂಗಿಗೆ ಕಳಿಸ್ತಾರೆ, ನೀಟ್ ಕೋಚಿಂಗ್ಗೆ. ಎಂಟು ಗಂಟೆವರೆಗೂ ಅಲ್ಲಿರ್ತಾರೆ. ಆಮೇಲೆ ಬಂದು ಏನೋ ಒಂದು ತಿನ್ನಬೇಕು, ಮತ್ತೆ ಕಾಲೇಜು, ಕಾಲೇಜಿಂದ ಬಂದ ಕೂಡಲೇ ಮತ್ತೆ ಇನ್ನೇನೋ ಒಂದು. ಸೊ ಇದು ನೀಟ್ನವರೆಲ್ಲ ಸಣ್ಣ ಮಕ್ಳಿಗೂ ಮಾಡ್ತಾಯಿದೆ. ಅಂದರೆ ಅವ್ರ ಬೆಳವಣಿಗೆನಲ್ಲಿ ನಿಜವಾಗ್ಲೂ ಬಹಳ ಬಹಳ ಪ್ರಮಾಣ ಇದು ಪರಿಣಾಮ ಬೀರ್ತಾ ಇದೆ. ಇದು ಕಾಗ್ನಿಟಿವ್ ಡೆವಲಪ್ಮೆಂಟ್ ಅಂತ ನಾವೇನು ಇಂಗ್ಲೀಷ್ನಲ್ಲಿ ಹೇಳ್ತೀವಿ, ಅದು ಬಹಳ ಅಧ್ವಾನ ಆಗ್ತಾ ಇದೆ. ಸೊ ಅದಕ್ಕೆ ಇತ್ತೀಚಿನ ದಿನಗಳಲ್ಲಿ ತಂದೆ ತಾಯಂದರು ಸ್ವಲ್ಪ ಜನ, ಅದರಲ್ಲಿ ಎಲ್ಲರೂ ಅಂತ ನಾನು ಹೇಳೋಕ್ಕೆ ಸಾಧ್ಯನೇ ಇಲ್ಲ, ಒಂದು ಹತ್ತು ಪರ್ಸೆಂಟ್, ನೂರು ಜನದಲ್ಲಿ ಒಂದು ಹತ್ತು ಪರ್ಸೆಂಟ್ ಜನ ಹೌದು ನನ್ನ ಮಗುವಿಗೆ ಇದು ನಾನು ಕಂಡಂಥ ಬಾಲ್ಯದ ಒಂದು ಕ್ಷಣ ತುಣುಕಾದ್ರೂ ಸಿಗಬೇಕು ಅನ್ನೋದಕ್ಕೆ ವಾಪಸ್ ಬರ್ತಾ ಇದ್ದಾರೆ. ಮತ್ತು ಅವರಲ್ಲಿ ಆಗಲೇ ಸಮಸ್ಯೆಗಳು ಕಂಡಿರ್ತಾ ಇರ್ತವೆ, ಏನೋ ಒಂದು ಆರೋಗ್ಯ ಸಮಸ್ಯೆ ಕಾಡ್ತಾ ಇರುತ್ತೆ. ಸೊ ಮತ್ತೆ ಇಲ್ಲಿ ಹೋಗೋಣ, ಇಲ್ಲೊಂದು ಸೊಲ್ಯೂಷನ್ ಇದೆ ಅಂತ ಅಂದ್ಬಿಟ್ಟು ವಾಪಸ್ಸು ಮರಳಿ ಮಣ್ಣಿಗೆ ಬರಲೇಬೇಕು ಯಾವತ್ತು ಯಾವತ್ತಿದ್ರು. ಸೊ ಅದನ್ನು ಅದರಿಂದ ಕೃಷಿ ಪ್ರವಾಸೋದ್ಯಮ ಚೆನ್ನಾಗಿ ಆಗೋ ಒಂದು ಅವಶ್ಯಕತೆ ಇದಿದೆ ಈಗ, ಲಾಭದಾಯಕವಾದಂತೆ. ಮತ್ತು ಇದರಲ್ಲಿ ಯಾರು ಮಾಡಬೇಕು ಅನ್ನೋದೊಂದು ಇದು. ಸೊ ನಾನು ಹೇಳಿದೆ, ಪ್ರವಾಸಿಗರು ಬರೋರ ದೃಷ್ಟಿ ಇದು, ಅವ್ರಿಗೆ ಅನಿವಾರ್ಯತೆ ಇದೆ. ಅವ್ರಿಗೆ ರೆಸಾರ್ಟಲ್ಲಿ ಇವಾಗ ನಮಗೆ ಬೇಕಾದಂಥ ಅವ್ರಿಗೆ ಬೇಕಾದಂಥ ವಿಷಯ ಸಿಗ್ತಾ ಇಲ್ಲ. ಮೋಜು ಮಸ್ತಿ ಒಂದು ಹಂತದವರೆಗೂ ಮಾಡ್ಬೋದು, ಆನಂತರ ಮೋಜು ಮಸ್ತಿಯೇ ಜೀವನ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಸೊ ಹಾಗಾಗಿ ಅವರು ಕಂಡ್ಕೋತಾ ಇದ್ದಾರೆ. ಇವಾಗ ಟೂರಿಸಮ್ಗೆ ಏನಾಗಿದೆ ಅಂತಂದರೆ, ಮೊದಲೆಲ್ಲ ಮಾಡ್ತಾ ಇದ್ದೋ ಒಂದು ಬಸ್ ಬುಕ್ ಮಾಡ್ಕೊಂಡು ಒಂದು ಐವತ್ತು ಜಾಗ ಹೋಗಿ ಬರೋಣ ಒಂದು ವಾರದಲ್ಲಿ ಅಂತ, ಅಂದರೆ ಎಲ್ಲ ತುಂಬ್ಕೊಂಡು ಹೋಗಿ ಬರೋದು. ಇವತ್ತು ಹಂಗೆ ಮಾಡಲ್ಲ, ಒಂದೇ ಜಾಗಕ್ಕೆ ಹೋಗೋಣ, ಒಂದು ಫ್ರೀಯಾಗಿ ಇಟ್ಕೊಳ್ಳೋಣ ಒಂದು ಎರಡು ದಿನ ಅಂತ. ಅಂಥ ತಾಣಗಳು ಹುಡುಕಾಡಿದಾಗ ಮೊದಲು ನೆನಪು ಬರುವಂಥದ್ದೇ ನಮ್ಮ ಕೃಷಿ ತಾಣಗಳು. ಸೊ ಇದು ಇವತ್ತಿನ ಪ್ರಸ್ತುತದಲ್ಲಿ ನಡೀತಾ ಇರೋವಂಥದ್ದು. ಮತ್ತು ಯಾರು ಮಾಡ್ಬೋದು ಅಂತಂದರೆ, ಮತ್ತು ಬಂಡವಾಳ ಏನು ಬೇಕು ಅಂತಂದರೆ, ನಮ್ಮ ಶ್ರೀಪಾದವ್ರು ಮಾಡಿರೋ ಥರ ಈಗ ಒಂದು ಒಳ್ಳೆ ಜಾಗ ಮಾಡಿದ್ದಾರೆ. ಈಗ ಕೃಷಿ ಪ್ರವಾಸೋದ್ಯಮದಲ್ಲಿ ಮೂಲ ಬಂಡವಾಳ ಕೃಷಿಕ ಮತ್ತು ಅವನ ಜ್ಞಾನ ಅಷ್ಟೇ. ನಿಮ್ಮ ತೋಟದಲ್ಲಿ ಬರೋ ಪ್ರವಾಸಿಗಳನ್ನ ಒಂದು ದಿನ ಅಥವಾ ಅರ್ಧ ದಿನ ನೀವು ಅವ್ರನ್ನ ಹೇಗೆ ಹಿಡಿದಿಟ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ ಅನ್ನೋದ್ರ ಮೇಲೆ ನಿಮ್ಮ ಕೃಷಿ ಪ್ರವಾಸೋದ್ಯಮ ನಿಂತಿದೆ. ನನ್ನಲ್ಲಿ ಏನೂ ಇಲ್ಲ ಅಂತ ಜಾಗದಲ್ಲೂ ಕೃಷಿ ಪ್ರವಾಸೋದ್ಯಮ ಮಾಡ್ಬೋದು. ಈಗ ನನ್ನ ತೋಟದಲ್ಲಿ ಬೆಂಗಳೂರಿನಿಂದ ಮೂವತ್ತು ಕಿಲೋಮೀಟ್ರ್ ನಿಮಗೆಲ್ಲ ಇಲ್ಲೇ ನಿಮಗೆ ಲೇಬರ್ಗಳು ಸಿಗಲ್ಲ, ಕೆಲಸದವ್ರು ಸಿಗಲ್ಲ ಅಂದರೆ ಇನ್ನು ಬೆಂಗಳೂರು ಹತ್ರ ನೀವು ಗಮನಿಸ್ಬೋದು ಹೆಂಗಿರುತ್ತೆ ಅಂತ ಸಿಚುವೇಶನು, ಯಾರೂ ಸಿಗೋದಿಲ್ಲ. ಸೊ ನಾವೇನು ಮಾಡ್ತಾ ಇದ್ದೀವಿ ಅಂತಂದರೆ, ನನ್ನಲ್ಲಿ ನನ್ನ ತೋಟಗಾರಿಕೆ ಬೆಳೆಗಳಿದ್ದಾವೆ, ಬಟ್ ಆದ್ರೂ ಅದ್ರ ಮಧ್ಯೆ ನನಗೆ ಕಳೆ ತೆಗೀಲಿಕ್ಕಾಗ್ತಾ ಇಲ್ಲ. ನಾನು ಅದನ್ನು ಬ ಯಾರೋ ಬಂದು ನನ್ನ ತೋಟಕ್ಕೆ ಬರೋ ಎಲ್ಲ ಕೃಷಿಕರು ಒಂದೇ ಕೊಡೋದು, ನೀವು ಯಾಕೆ ಸರ್ ನಿನ್ನ ತೋಟ ಹಿಂಗೆ ಇಟ್ಕೊಂಡಿದ್ದೀರಾ, ನೀಟಾಗೇ ಇಲ್ವಲ್ಲ ಸರ್ ಅಂತ. ನೀಟಾಗಿರಬೇಕು ಎಲ್ಲ ತೋಟಗಳು, ನೀಟ್ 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 ಅನ್ನೋದ್ರಲ್ಲಿ ಅವ್ರನ್ನ ಗಳಿಸೋ ಹತ್ತು ಪೈಸದಲ್ಲೂ ಅದರಲ್ಲಿ ಎಂಟು ಪೈಸೆ ಅದಕ್ಕೆ ಖರ್ಚು ಮಾಡಿ ಹಾ ಇದು ಆಗ್ತಾ ಇದ್ದಾರೆ. ಸೊ ಹಂಗಾಗಿ ಬಟ್ ನಾವು ಬಂದಿದ್ದು ವೈಲ್ಡ್ ಲೈಫ್ ಕನ್ಸರ್ವೇಷನ್, ವನ್ಯಜೀವಿ ಸಂರಕ್ಷಣೆಯಿಂದ ಕಾಡು ಹೇಗಿರುತ್ತೋ ಹಾಗಿರಬೇಕು ಅಂತ. ಸೊ ಏನೋ ಬೆಳೆಯುತ್ತೆ ಬೆಳೀಲಿ, ಅದ್ರ ಮಧ್ಯೆ ನನ್ನ ಗಿಡ ಬೆಳೀತವೆ ಅಂತ. ಸೊ ನಾವೇನು ಮಾಡ್ತೀವಿ ಅಂತಂದರೆ, ಬೆರಕೆ ಸೊಪ್ಪುಗಳು ಇವೆಲ್ಲ ನಿಮಗೆಲ್ಲ ಗೊತ್ತು, ಇಲ್ಲೇ ಓಡಾಡ್ತಾ ಇದ್ದಾಗ ಒಂದು ನಲ್ವತ್ತು ಥರ ಕಾಣ್ತು ನನಗೆ. ಸೊ ಇವನ್ನೇ ನಾನು ಹೇಳಕ್ಕೆ ಶುರು ಮಾಡಿದೆ ಜನರಿಗೆ, ಬರೋ ಜನರಿಗೆ ನಮ್ಮ ಸುತ್ತ ಬದುಕ್ ಬೆಳೀತಾ ಇರೋ ತಾವಾಗೇ ಬೆಳೀತಾ ಇರೋದು, ನಾನು ಎಫರ್ಟ್ ಹಾಕಿ ನಾನು ಕಷ್ಟಪಟ್ಟು ಬೆಳೆದಿದ್ದಲ್ಲ, ತಾವಾಗೇ ಬೆಳೆದಿರೋಂಥ ನೈಸರ್ಗಿಕ ಗಿಡಗಳು ಮತ್ತು ಸ್ಥಳೀಯ ಗಿಡಗಳು ಮತ್ತು ಆಹಾರಕ್ಕಾಗಿ ಉಪಯೋಗಿಸ್ತಾ ಇದ್ದಂಥ ಮತ್ತು ಔಷಧಿ ಸಸ್ಯಗಳಾಗಿ ಉಪಯೋಗಿಸುವಂಥದ್ದು ಅವನ್ನ ಮತ್ತೆ ಪರಿಚಯ ಮಾಡಿಸುವಂಥ ಶುರು ಮಾಡಿದೆ. ಸೊ ಬೆಂಗಳೂರಿಗೆ ಅದು ಇವಾಗ ತುಂಬ ಬೇಕು. ಮತ್ತು ತಾರಸಿ ತೋಟಗಳಲ್ಲಿ ನಮ್ಮ ಲಂಕಟೇಶ್ ಸರ್ ಹೇಳ್ದಂಗೆ ತಾರಸಿ ತೋಟಗಳಲ್ಲಿ ಇವಾಗ ಗಮನಿಸಿದ್ರೆ ಸಾಕಷ್ಟು ಜನ ಪಾಟ್ಗಳಲ್ಲಿ ಬೆಳೆಸ್ತಾ ಇದ್ದಾರೆ, ಬಟ್ ಎಲ್ಲ ಬರೀ ಅಲಂಕಾರಿಕ ಗಿಡಗಳು ಮಾತ್ರ ಸೀಮಿತವಾಗ್ತಾ ಇದ್ದಾವೆ ನಮ್ಮ ತಾರಸಿ ತೋಟಗಳು. ನಾವೆಲ್ಲ ನಾ ಈ ಗಿಡಗಳ ಬಗ್ಗೆ ಎಲ್ಲ ವಿವರಿಸಿದಾಗ ಹೇಳ್ತಾರೆ, ಸರ್ ಇದನ್ನೆಲ್ಲ ಮೊನ್ನೆ ಕಿತ್ತಾಕ್ಬಿಟ್ಟೆ ನಾನು, ಇದು ಬೇಡ ಅಂತ ಅಂದ್ಬಿಟ್ಟು ಅಂತ. ಅಂದರೆ ಅದನ್ನು ಉಳಿಸ್ಕೋಬೇಕು ಅನ್ನೋದು ನಾನು ಹೇಳ್ಕೊಡೋದು. ಸೊ ಪಾಠ ಮಾಡೋದು ಒಂದಿದೆ, ನೀವು ಅದನ್ನು ಅವೇರ್ನೆಸ್ ಕ್ರಿಯೇಟ್ ಮಾಡೋದು, ಬಟ್ ಅದರಿಂದ ಆಗೋ ಒಳ್ಳೆತನನೂ ಪರಿಚಯಿಸ್ದಂಗೆ ಆಗುತ್ತೆ. ಸೊ ಕೃಷಿ ಪ್ರವಾಸೋದ್ಯಮಕ್ಕೆ ಇದೊಂದು ಎಲ್ಲ ಒಂದು ಆಯಾಮ ಇದೆ, ಇದರಲ್ಲಿ ವಿಸ್ತಾರವಾಗಿದೆ ಇದು ಹೇಗೆ ಮಾಡೋದು ಏನು ಅಂತ ಎಲ್ಲನೂ. ತೀರಾ ಇನ್ವೆಸ್ಟ್ ಮಾಡೋಕ್ಕೆ ಹೋಗದೆ ಸಿಂಪಲ್ಲಾಗಿ ಮಾಡೋಕ್ಕೆ ಅವಕಾಶ ಇದೆ. ದಿನವೆಲ್ಲ ನಾನು ಇಲ್ಲಿರ್ತೀನಿ, ದಯವಿಟ್ಟು ಯಾರಿಗಾನ ಮಾಡೋಕ್ಕೆ ಅವಕಾಶ ಇದ್ದಿದ್ದರೆ, ಆಸಕ್ತಿ ಇದ್ದರೆ ಖಂಡಿತ ಕೇಳ್ಬೋದು. ಇಷ್ಟು ಹೇಳಿ ನನಗೆ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ಸರ್ ಆಯೋಜಕರಿಗೆ.
ಜನ ಹೇಳೋದೊಂದು ಮಾಡೋದೊಂದು, ಈ ಎಲ್ಲ ವಿಚಾರಗಳ ವಿರುದ್ಧ ನಾನು ಸೆಟದ್ ನಿಂತೆ. ನಾನು ಮೊದಲಿಗೆ ಆರ್ ಎಸ್ ಎಸ್ ಅಲ್ಲಿದ್ದೆ, ಆದರೆ ಆರ್ ಎಸ್ ಎಸ್ ಕೂಡ ನನಗೆ ಕಹಿ ಅನ್ನಿಸ್ತು. ಯಾಕಂತಂದರೆ ಒಂದು ಜನಾಂಗೀಯ ಕಾರಣವನ್ನು ಇಟ್ಕೊಂಡು ಇದು ಸರಿ ಇಲ್ಲ, ಅದು ಸರಿ ಇಲ್ಲ, ನಮ್ಮದೇ ಶ್ರೇಷ್ಠ ಅಂತಕ್ಕಂಥ ಹೆಮ್ಮೆಯ ಇದನ್ನು ಬರ್ ಬರ್ತದೆ, ಅದು ನನಗೆ ಸರಿ ಇಲ್ಲ ಅನ್ನಿಸ್ತು. ಆಮೇಲೆ ನಾನು ಇದು ಕೇಳ್ಕೊಂಡು ಬಂದಿದ್ದೀನಿ, ಯಾರು ಪಾತ್ರರೋ ಅವ್ರಿಗೆ ದಾನ ಮಾಡಬೇಕು, ಎಲ್ರಿಗೂ ದಾನ ಮಾಡಬಾರ್ದು ಅಂತ.
ಮಾಡೋದಲ್ಲ.
ಈಗ ಏನಾಗ್ತ ಹೌದು ಹೌದು ಈ ನಿಟ್ಟಿನಲ್ಲಿ ನಾವು ನಮ್ಮ ಆಹಾರವನ್ನು ಬೆಳ್ಕೊಳ್ಬೇಕು ಅಂತ ಅಂದ್ಕೊಂಡು ಕೃಷಿ ಅಂತ ಶುರು ಮಾಡಿದೆ ಮಾಡಿದೆ.
ಯೋಗ್ಯರು ಯಾರು ನೋಡ್ಕೊಂಡು ಕೊಡೋದು, ಇಲ್ಲ ಅನ್ನೋರಿಗೆ.
ನನ್ನ ಸ್ನೇಹಿತ ಆನಂದ್ ತೀರ್ಥ ಪ್ಯಾಟಿ ಅವರು ಸಹಜ ಸಹಜ ಕೃಷಿಯ ಫುಕುವಕನ್ ಬಗ್ಗೆ ಪರಿಚಯ ಮಾಡಿಕೊಟ್ರು, ಅದನ್ನು ಓದಿದೆ. ಹೀಗೆ ಕೃಷಿ ಬಗ್ಗೆ ಹುಚ್ಚತ್ತು.